ಸರ್ಕಾರಿ ನೌಕರ ಸಂಘದ ಎಲ್ಲ ಪದಾಧಿಕಾರಿ ಮಿತ್ರರೇ, ವಿಭಿನ್ನ ಸಂಘಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ನಿರ್ದೇಶಕ ಬಂಧುಗಳೇ, ಎಲ್ಲ ಆತ್ಮೀಯ ಗೌರವಾನ್ವಿತ ಸರ್ಕಾರಿ ನೌಕರ ಬಂಧುಗಳೇ, ನಾವಿಲ್ಲಿ ಸೇರಿರ್ತಕ್ಕಂಥ ವಿಚಾರ, ಇಲ್ಲಿ ಬಂದಿರತಕ್ಕಂಥ ವಿಚಾರ ತಮ್ಮೆಲ್ಲರೂ ಕೂಡ ತಿಳಿದೇ ಇದೆ. ಬಹಳ ಪ್ರಮುಖವಾಗಿ ಸರ್ಕಾರಿ ನೌಕರರ ಪ್ರಮುಖ ಮೂರು ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಮಾನ್ಯ ಶಾಸಕರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುವ ಉದ್ದೇಶವನ್ನು ಇಟ್ಟುಕೊಂಡು ಇಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಆ ದೃಷ್ಟಿನಲ್ಲಿ ಇವತ್ತು ಮಾನ್ಯ ಶಾಸಕರಿಗೆ ನಾವು ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಬಹಳ ಮುಖ್ಯ ಪ್ರಮುಖ ಬೇಡಿಕೆಗಳಾದಂತಹ ಏಳನೇ ವೇತನ ಆಯೋಗವನ್ನು ಪೂರ್ಣ ಪ್ರಮಾಣದಲ್ಲಿ ಜಾರಿಗೊಳಿಸ್ತಕ್ಕಂಥದ್ದು, ಆರೋಗ್ಯ ಸಂಜೀವಿನಿಯನ್ನು ಯೋಜನೆಯನ್ನು ಲೋಕಾರ್ಪಣೆ ಮಾಡಿದರೂ ಕೂಡ ಅದನ್ನು ಜಾರಿಗೆ ಕೊಟ್ಟಿಲ್ಲ, ಜಾರಿಗೆ ಕೊಡ್ತಕ್ಕಂಥದ್ದು, ಜೊತೆಗೆ ಎನ್ ಪಿ ಎಸ್ ಪದ್ಧತಿ ಏನಿದೆ ಅದನ್ನು ಒ ಪಿ ಎಸ್ ಪದ್ಧತಿಯನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥ ಮೂರು ಪ್ರಮುಖವಾದಂಥ ಬೇಡಿಕೆಗಳನ್ನ ಇಟ್ಕೊಂಡು ಇಟ್ಕೊಂಡು ನಾವು ಮುಂದಿಟ್ಕೊಂಡು ಎರಡು ಸಾವಿರದ ಎರಡು ಜುಲೈ ತಿಂಗಳಿಂದ ಕೂಡ ಇಲ್ಲಿವರೆಗೂ ಕೂಡ ನಾವು ಹಲವಾರು ಹಂತದಲ್ಲಿ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೇವೆ ಸರ್ಕಾರಿ ನೌಕರ ಸಂಘದ ವತಿಯಿಂದ. ಆದರೂ ಕೂಡ ಅದು ಪೂರ್ಣ ಪ್ರಮಾಣದಲ್ಲಿ ಫಲಿಸಿಲ್ಲ. ಜೊತೆಗೆ ಸರ್ಕಾರಿ ನೌಕರರ ಸಂಘದ ಒತ್ತಾಯಕ್ಕೆ ಮಣಿದು ನಮ್ಮ ಏಳನೇ ವೇತನ ಆಯೋಗದ ಮಧ್ಯಂತರ ಪರಿಹಾರವನ್ನು ನಾವೆಲ್ಲರೂ ಈಗ ಹದಿನೇಳು ಪರ್ಸೆಂಟ್ ಮಧ್ಯಂತರ ಪರಿಹಾರವನ್ನು ನಾವಾಗಲೇ ಪಡ್ಕೊಂಡಿದ್ದೇವೆ. ಅದ್ರ ಜೊತೆಗೆ ವೇತನ ಆಯೋಗ ವರದಿಯನ್ನು ಕೊಟ್ಟಿದ್ರು ಕೂಡ ವರದಿಯನ್ನು ಕೊಟ್ಟಿದ್ರು ಕೂಡ ಸರ್ಕಾರದ ವರದಿ ವರದಿಯನ್ನು ಸ್ವೀಕರಿಸಿ ಸುಮಾರು ತಿಂಗಳುಗಳಾದರೂ ಕೂಡ ಅದರ ಪೂರ್ಣ ಪ್ರಮಾಣದ ಜಾರಿಯನ್ನು ಕೊಟ್ಟಿಲ್ಲ. ಆ ಉದ್ದೇಶವನ್ನು ಇಟ್ಕೊಂಡು ಈ ದಿನಾಂಕ ಏಳು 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 ಎರಡು ಸಾವಿರದ ಇಪ್ಪತ್ತೆರಡರಂದು ಚಿಕ್ಕಮಗಳೂರಿನಲ್ಲಿ ನಡೆದಂತಹ ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಸಭೆಯ ನಿರ್ಣಯದಂತೆ ಈ ಅಧಿವೇಶನದಲ್ಲಿ ಈ ಅಧಿವೇಶನದಲ್ಲಿ ನಮ್ಮ ಬೇಡಿಕೆಗಳು ಈಡೇರ ಈಡೇರದೇ ಇದ್ದಂಥ ಸಂದರ್ಭದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ಳಬೇಕು ಅನ್ನೋ ಒಂದು ನಿರ್ಣಯವನ್ನು ಏನು ನಮ್ಮ ರಾಜ್ಯ ಕಾರ್ಯಕಾರಿಣಿ ಸಮಿತಿ ತಗೊಂಡಿದೆ. ಅದರ ಪೂರ್ವಭಾವಿಯಾಗಿ ಇವತ್ತು ನಾವು ನಾಳೆ ಅಧಿವೇಶನ ಪ್ರಾರಂಭ ಆಗ್ತಾ ಇರೋದ್ರಿಂದ ಮಾನ್ಯ ಶಾಸಕರಿಗೆ ತಾಲೂಕು ಮಟ್ಟದಲ್ಲಿ ಮತ್ತು ತಹಸೀಲ್ದಾರ್ ಅವರಿಗೆ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಂತ್ರಿಗಳಿಗೆ, ಶಾಸಕರುಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ರಾಜ್ಯ ಮಟ್ಟದಲ್ಲಿ ಮುಖ್ಯಮಂತ್ರಿಗಳಿಗೆ ಮತ್ತು ಇತರ ಇತರ ಸಚಿವರುಗಳಿಗೆ, ಮುಖ್ಯ ಕಾರ್ಯದರ್ಶಿಯವರಿಗೆ ಈಗಾಗಲೇ ಮನವಿಯನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಎಲ್ಲ ತಾಲೂಕುಗಳಲ್ಲೂ ಕೂಡ, ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲೂ ಕೂಡ ಈಗಾಗಲೇ ಆರಂಭವಾಗಿದೆ. ಆ ನಿಟ್ಟಿನಲ್ಲಿ ನಾವು ಕೂಡ ಇಲ್ಲಿಗೆ ಸೇರಿದ್ದೇವೆ. ಹಾಗಾಗಿ ಮಾನ್ಯ ಶಾಸಕರಲ್ಲಿ ನಾವು ಮನವಿ ಮಾಡ್ತೇನೆ, ತಮಗೆ ಏನು ಬೇಕು ಎಲ್ಲ ವಿಚಾರವೂ ಕೂಡ ಈ ಮನವಿ ಪತ್ರದಲ್ಲಿದೆ. ತಾವು ದಯಮಾಡಿ ಸದನದಲ್ಲಿ ನಾಳೆ ಪ್ರಾರಂಭಗೊಳ್ಳತಕ್ಕಂಥ ಸದನದಲ್ಲಿ ನೀವು ಈ ವಿಚಾರವನ್ನು ಪ್ರಸ್ತಾಪವನ್ನು ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ನಮ್ಮ ಸರ್ಕಾರಿ ನೌಕರ ಪರ ತಾವು ನಿಲ್ಲಬೇಕು ಅನ್ನೋ ಮನವಿಯನ್ನು ಮಾಡ್ತಾ, ಈಗಾಗಲೇ ಅವ್ರಿಗೆ ಆರ್ಥಿಕ ಹೊರೆಯನ್ನು ಕೂಡ ನಮ್ಮ ಸರ್ಕಾರಕ್ಕೆ ಏನು ಬೀಳೋದಿಲ್ಲ. ಈಗಾಗಲೇ ಎರಡು ಲಕ್ಷದ ಅರವತ್ತು ಸಾವಿರ ಚಿಲ್ಲರೆ ಖಾಲಿ ಹುದ್ದೆಗಳಿದ್ದಾವೆ. ಖಾಲಿ ಹುದ್ದೆಗಳಿಗೆ ಯೋಜನೆ ಮಾಡಿರ್ತಾರೆ, ಎಲ್ಲ ಅನುದಾನ ಎಲ್ಲ ಬಿಡುಗಡೆ ಆಗಿರ್ತದೆ. ಅದನ್ನು ನಮಗೆ ಸರಿ ಹೊಂದಿಸಿದ್ರು ಕೂಡ ಆ ಎರಡು ಲಕ್ಷದ ಅರವತ್ತು ಸಾವಿರ ಖಾಲಿ ವೇಕೆನ್ಸಿಗಳಿದೆ. ಆ ಕೆಲಸವನ್ನು ನಮ್ಮ ಸರ್ಕಾರಿ ನೌಕರರು ಎಲ್ಲರೂ ಕೂಡ ಏನು ಯಾವುದೇ ಕೆಲಸ ಕಾರ್ಯ ನಿಲ್ದಂಗೆ ಅದನ್ನು ಪೂರ್ಣ ಪ್ರಮಾಣದಲ್ಲಿ ನಾವು ಮಾಡ್ಕೊ ಹೋಗ್ತಾ ಇದ್ದೇವೆ. ಹಾಗಾಗಿ ದಯಮಾಡಿ ಅದನ್ನ ಪೂರ್ಣ ಪ್ರಮಾಣದ ಜಾರಿ ಕೊಡಬೇಕು. ಜೊತೆಗೆ ಬಹಳಷ್ಟು ಮುಖ್ಯವಾಗಿ, ಅದಷ್ಟೇ ಮುಖ್ಯವಾಗಿ O P N P S ಅನ್ನು ಒ ಪಿ ಎಸ್ ಮಾಡಬೇಕು ಮತ್ತು ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಜಾರಿಗೆ ತರಬೇಕು ಅಂತ ಈ ಮೂರು ಪ್ರಮುಖ ಬೇಡಿಕೆಗಳನ್ನ ಈಡೇರಿಸೋವರೆಗೂ ಕೂಡ ನಮ್ಮ ನಿರ್ಣಯವನ್ನು ಕೈ ಬಿಡೋದಿಲ್ಲ ಅನ್ನೋ ಮನವಿಯನ್ನು ತಮ್ಮಲ್ಲಿ ಮಾಡ್ತಾ, ತಾವು ನಾಳೆ ನಡೀತಕ್ಕಂಥ ನಾಳೆಯಿಂದ ನಡೀತಕ್ಕಂಥ ಇಪ್ಪತ್ತಾರನೇ ತಾರೀಕುವರೆಗೆ ಏನು ಸದನ ನಡೀತಾ ಇದೆ, ಆ ಸದನದಲ್ಲಿ ದಯಮಾಡಿ ನೀವು ಅವಕಾಶವನ್ನು ಪಡ್ಕೊಂಡು ಈ ವಿಚಾರವನ್ನು ಚರ್ಚೆ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ, ದಯಮಾಡಿ ನಮ್ಮ ಆ, ಮನವಿಯನ್ನು ತಾವು ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಮ್ಮ ತಮ್ಮನ್ನ ಕೇಳ್ಕೊಳ್ತೇನೆ. ಇಟ್ಕೊಳ್ಳಿ ಸರ್.
ಅಣ್ಣ, ಚೂರು ನೀನು ಚೂರು ನಿಂತ್ಕೊಳ್ಳೋಣ, ತಲೆ ಎತ್ತರ ಆಯ್ತು.
ಇನ್ನೊಂದಷ್ಟು ಜನ ಬನ್ನಿ ಸರ್, ಬೇಕಾದ್ರೆ ಬನ್ನಿ ಸರ್ ಆ ಕಡೆ ಬನ್ನಿ, ನೀವು ಬನ್ನಿ.
ಒ ಪಿ ಎಸ್ ಸಿಸ್ಟಮ್ ಒಂದು, ಏಳನೇ ವೇತನ ಆಯೋಗ ಒಂದು, ಮತ್ತು ಆರೋಗ್ಯ ಸಂಜೀವಿನಿ ಆರೋಗ್ಯ ಸಂಜೀವಿನಿ ಈ ಮೂರು ತಮ್ಮ ಡಿಮ್ಯಾಂಡ್ ಇದೆ. ಇದನ್ನ ಸರ್ಕಾರದ ಒಬ್ಬ ಈ ತಾಲೂಕಿನ ಶಾಸಕನಾಗಿ ತಮ್ಮ ಸರ್- ಸರ್ಕಾರಿ ನೌಕರರ ತಮ್ಮ ಸಮಸ್ಯೆಯನ್ನ, ತಮ್ಮ ಬೇಡಿಕೆಯನ್ನ ಸರ್ಕಾರದ ಗಮನ ತರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ತಮ್ಮ ಹೋರಾಟಕ್ಕೆ ನನ್ನ ಸಹ ಯಾವಾಗಲೂ ಸಹ ತಮ್ಮ ಬೆಂಬಲ ಇರ್ತದೆ. ಒಳ್ಳೆಯದಾಗಲಿ. ಶುಭ.